ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಸಂಸಾರ ಅಂದ್ರೆ ಸಾಕಷ್ಟು ಕಷ್ಟ ನಷ್ಟಗಳಿರುತ್ತೆ. ಹೇಗೆ ನಮ್ಮ ಕೈಯಲ್ಲಿನ 5 ಬೆರಳುಗಳು ಸಮಾನಾಂತರವಾಗಿ ಸರಿಯಾಗಿ ಇರೋದಿಲ್ವೋ, ಅದೇ ರೀತಿ ಒಂದು ಫ್ಯಾಮಿಲಿಯಿಂದ ಇನ್ನೊಂದು ಫ್ಯಾಮಿಲಿಗೆ, ಒಂದು ಕುಟುಂಬದಿಂದ ಇನ್ನೊಂದು ಕುಟುಂಬಕ್ಕೆ ಸಾಕಷ್ಟು ಡಿಫ್ರೆಂಟ್ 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 ಸಮಸ್ಯೆಗಳಿರುತ್ತೆ. ಹೋದ ವರ್ಷ ಸರಿಸುಮಾರು ಡಿಸೆಂಬರ್ ತಿಂಗಳಲ್ಲಿ 2024ರಲ್ಲಿ ನಾನು ನಮ್ಮ ಒಬ್ಬ ವೀಕ್ಷಕರಿಗೆ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಕೊಟ್ಟಿದ್ದೆ. ಜಾತಕ ಅನಲೈಸ್ ಮಾಡಿ ಫೋನ್ ಮಾಡಿ ತುಂಬಾ ಕಷ್ಟದಲ್ಲಿದ್ದೀನಿ ಗುರುಗಳೇ ಅಂತ ಹೇಳಿ ಕಣ್ಣೀರು ಹಾಕಿದ್ದೆ. ನಾನು ಹೇಳಿದ್ದೆ ಅವ್ರಿಗೆ, ಒಂದು ವರ್ಷ ತುಂಬಷ್ಟರಲ್ಲೇ ಸ್ಟುಡಿಯೋಗೆ ಬಂದು ನೀವು ಮಾತಾಡ್ತೀರಾ ಅಂತ ಹೇಳಿ. ಮೈಸೂರಿನಿಂದ ಮಹಾಲಕ್ಷ್ಮಿಯವರು ಈಗ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಾನು ಹೇಳಿದೆ, ಅಮ್ಮ ಬೇಡ, ನೀವು ಮನೆಯಲ್ಲಿಂದನೇ ಒಂದು ವಿಡಿಯೋ ಮಾಡಿ ಕಳಿಸ್ಬಿಡಿ ವಾಟ್ಸಪ್ಪಲ್ಲಿ, ಅದನ್ನು ನಾವು ಪ್ರಸಾರ ಮಾಡ್ತೀವಿ ಅಂತ. ಆಗಲ್ಲ ಗುರುಗಳೇ, ನಾನು ನಿಮ್ಮ ಸ್ಟುಡಿಯೋಗೆ ಬರಲೇಬೇಕು, ಲಕ್ಷಾಂತರ ಜನ ವೀಕ್ಷಕರ ಎದುರುಗಡೆ ನನ್ನ ಮನದಾಳದ ಮಾತನ್ನು ಹಂಚ್ಕೋಬೇಕು. ಶ್ರೀಚಕ್ರ ಪೂಜೆ ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಯಾವ ರೀತಿ ಚಮತ್ಕಾರ ಆಗಿದೆ ಅನ್ನೋದನ್ನ ನಾನು ಹಂಚ್ಕೊಳ್ಳೇಬೇಕು ಅಂತ ಹಠ ಮಾಡಿ ಮೈಸೂರಿನಿಂದ ಬಂದಿದ್ದಾರೆ ಮಹಾಲಕ್ಷ್ಮಿಯವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಅಮ್ಮ, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸ್ವಾಗತ.
ನಮಸ್ತೆ ಗುರುಗಳೇ.
ನಮಸ್ತೆ. ನಿಮ್ಮ ಜೀವನದಲ್ಲಿ ಶ್ರೀಚಕ್ರ ಯಂತ್ರವನ್ನು ತಗೊಳ್ಳೋದಕ್ಕಿಂತ ಮುಂಚೆ ಹೇಗೆ ಸಿನಾರಿಯೋ ಇತ್ತು, ಕಷ್ಟಗಳಿತ್ತು, ಈಗ ಹೇಗೆ ಪರಿವರ್ತನೆ ಆಗಿದೆ ಅಂತ ಹೇಳಬೇಕು ಅಂತ ಹಠ ಮಾಡಿ ತಾವು ಬಂದಿದ್ದೀರಿ ಸ್ಟುಡಿಯೋಗೆ.
ಹೌದು.
ವೀಕ್ಷಕರಿಗೆ ಪರಿಚಯ ಮಾಡಿಸ್ತೀನಿ, ಬನ್ನಿ.
ಹಾಂ,
ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನಿಮ್ಮ ಮಾತಲ್ಲಿ, ನಾನು ಹೇಳೋದಕ್ಕಿಂತ ನಿಮ್ಮ ಮಾತಲ್ಲಿ ಹೇಳಿದ್ರೆ ಅದು ಚಂದ ಅನ್ಸುತ್ತೆ, ವೀಕ್ಷಕರಿಗೆ ಹಂಚ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ಏನು ಹೇಳಬೇಕು ಅಂದರೆ, ನಾನು ಗುರುಗಳಿಗೆ ಒಂದು ಸಲ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಗುರುಗಳಿಗೆ ಫೋನ್ ಮಾಡಿದೆ. ನನಗೆ ತುಂಬ ಕಷ್ಟ ಇತ್ತು. ಅಂದರೆ ಮಕ್ಕಳಿಗೆ ಹೈಯರ್ ಎಜುಕೇಷನ್ ಕೊಡ್ಸೋಕೆ ಆಗ್ತಾ ಇರಲಿಲ್ಲ. ಮತ್ತು ನಾನು ಅಂದ್ಕೊಂಡಿರೋ ಸ್ಕೂಲಲ್ಲಿ ಮಕ್ಕಳನ್ನ ಓದಿಸೋಕ್ಕಾಗ್ತಾ ಇರಲಿಲ್ಲ. ಹೆಂಗಾದರೂ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡಿ ಇಟ್ಟು ನನ್ನ ಮಕ್ಕಳನ್ನ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದು, ಅಡ್ಜಸ್ಟ್ ಮಾಡಿ ಇಟ್ಟಂಗೆಲ್ಲ ನನ್ನ ಹಸ್ಬೆಂಡ್ ಕಡೆಯಿಂದ ಪ್ರಾಬ್ಲಮ್ಮು, ಇಲ್ಲ ನನ್ನ ಕಡೆಯಿಂದ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಏನಾದರೂ ಬಂದು ಆ ಅಮೌಂಟು ಹೋಗ್ಬಿಡ್ತಾಯಿತ್ತು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ಇನ್ನೊಂದೇನು ಪ್ರಾಬ್ಲಮ್ ಆಯಿತು ಅಂದರೆ, ನನಗೆ ಜಮೀನು ವಿಷಯ. ನನ್ನ ಹಸ್ಬೆಂಡ್ ಊರ ಕಡೆಯಿಂದ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ನಾವೆಷ್ಟು ಸಲ ಸರ್ವೆ ಮಾಡೋಕ್ಕೆ ಹಾಕಿದ್ರು, ಇಲ್ಲ ನನಗೆ ಸಮಸ್ಯೆ ಇದೆ ಅಂತ ನಾನು ಮಾರಕ್ಕಿಟ್ಟರೂ ಸಹ ಬಂದು ಸೈನ್ ಮಾಡ್ತಾ ಇರಲಿಲ್ಲ, ಏನೂ ನಮಗೆ ಎಲ್ಪ್ ಮಾಡ್ತಾ ಇರಲಿಲ್ಲ ಅವರು. ಜಮೀನಲ್ಲಿ ತುಂಬ ಕಿರಿಕಿರಿ ಮಾಡೋರು. ಇಲ್ಲ ಮಾಡಲ್ಲ, ಬರ್ತೀನಿ ಅಂತ ಹೇಳೋದು, ಇಲ್ಲ ಬರಲ್ಲ ಅಂತ ಸಡನ್ನಾಗಿ ಹೋದ ತಕ್ಷಣ ನಾವು ಬರಲ್ಲ ಅಂತ ಮಕ್ಕೊಡ್ದಂಗೆ ಮಾತಾಡ್ತಾಯಿದ್ರು. ಬರ್ತಾನೇ ಇರಲಿಲ್ಲ ಜಮೀನು ವಿಷಯಕ್ಕೆ, ಏನೂ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಅದರಿಂದ ಅಂತೂ ತುಂಬ ಹಿಂಸೆ ಆಗ್ಬಿಟ್ಟಿತ್ತು ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಸಮಸ್ಯೆ ಏನಾಯಿತು ಅಂದರೆ, ಒಂದು ಓನಾಗಿ ನಮ್ಮದು ಅಂಗಡಿ ಇತ್ತು. ಆ ಅಂಗಡಿ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು. ಅಂದರೆ ಯಾವ ರೀತಿ ಅಂದರೆ ನಮಗೆ ಕೂತ್ಕೊಳ್ಳೋಕೆ ಸಹ, ಊಟ ಮಾಡೋಕ್ಕೆ ಸಹ ಟೈಮ್ ಸಿಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು. ಆಗಿದ್ದಿದ್ದ ವ್ಯಾಪಾರ ಬಂದು ದಿನೇ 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 ಕಳೀತಾ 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 ನಮ್ಮ ಅಂಗಡಿ ಮುಂದೆ ನಿಂಬೆಹಣ್ಣು ಹೊಡೆಯೋದು, ಮತ್ತು ಅರಿಶಿನ ಕುಂಕುಮ ಹಾಕೋದು, ಮತ್ತು ಇದು ಏನೇನೋ ಮಾಟ ಮಂತ್ರ, ಏನೇನೋ ಕೆಟ್ಟ ಕೆಲಸಗಳೇ ತುಂಬ ನಡೀತಾಯಿತ್ತು. ಆ ಥರ ನಿಂಬೆಹಣ್ಣು ತುಳಿದ್ಬಿಟ್ಟು ಹೋಗೋದು, ನಾವು ಇಲ್ದಿದ್ದಾಗ ಕ್ಲೋಸ್ ಮಾಡಿದ್ದಾಗ ಬಂದು ಏನೇನೋ ಇದೇ ರೀತಿ ಮಾಡ್ತಾನೇ ಇದ್ದರು. ಆವಾಗ ಒಂದು ಏನು ಆಮೇಲೆ ದಿನೇ ದಿನ ವ್ಯಾಪಾರ ತುಂಬ ಚೆನ್ನಾಗಿದ್ದಿದ್ದು ಬಂದು ತುಂಬ ಕೆಳಗೆ ಬಂದ್ಬಿಡ್ತು. ವ್ಯಾಪಾರನೇ ಆಗ್ತಾ ಇರಲಿಲ್ಲ, ಅಂಗಡಿ ಕ್ಲೋಸ್ ಮಾಡೋ ಅಂಥ ಪರಿಸ್ಥಿತಿ ಬಂದ್ಬಿಡ್ತು. ಲಾಸ್ಟಿಗೆ ಅಂಗಡಿನೇ ಕ್ಲೋಸ್ ಮಾಡಿಬಿಟ್ಟು ಅಂತ ತುಂಬ ಆ ಥರ ಕೆಟ್ಟ ಸಮಸ್ಯೆ ಬಂದ್ಬಿಡ್ತು. ಮತ್ತು ಇನ್ನೊಂದು ಸಮಸ್ಯೆ ಏನಾಯಿತು ಅಂದರೆ, ನನಗೆ ನನ್ನ ಹಸ್ಬೆಂಡ್ ಕೆಲಸ ಸಡನ್ನಾಗಿ ನನ್ನ ಹಸ್ಬೆಂಡ್ಗೆ ಒಂದಿನ ಕೆಲಸನೇ ಇಲ್ದಿರೋ ಥರ ಆಗ್ಬಿಡ್ತು. ಅವರಿಗೂ ಕೆಲ್ಸಕ್ಕೆ ಹೋಗೋಕೆ ಆಗ್ತಾನೇ ಇರಲಿಲ್ಲ. ಕೈ ಕಾಲೆಲ್ಲ ನೋವು ಬರೋದು, ಸೊಂಟ ನೋವು ಬರೋದು, ಈ ಥರ ಸಮಸ್ಯೆಗಳೆಲ್ಲ ಆಗ್ತಾಯಿತ್ತು. ಆವಾಗ ನನಗೆ ಅಯ್ಯೋ ಏನು ಮಾಡೋದು, ಇಷ್ಟೊಂದು ಸಮಸ್ಯೆ ಆಗ್ಬಿಡ್ತಲ್ಲ, ನನಗೇನು ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ತುಂಬ ಬೇಜಾರಾಗಿ ಹಿಂಗೆ ಒಂದಿನ ನೋಡ್ತಾ ಯೂಟ್ಯೂಬ್ ಚಾನಲಲ್ಲಿ ಗುರುಗಳದ್ದು ಒಂದು ಶೋ ನೋಡಿದೆ ನಾನು. ಎಷ್ಟು ತುಂಬ ಅಂದರೆ ಒಂದಿನ ಕಾಲ್ ಮಾಡಿದೆ ನಾನು, ಗುರುಗಳೇ ನನಗೆ ಈ ಥರ ತುಂಬ ಸಮಸ್ಯೆ ಆಗಿದೆ, ನನಗೆ ನಿಮ್ಮಿಂದ ಪರಿಹಾರ ಬೇಕೇ ಬೇಕು, ನಾನೆಲ್ಲ ಕಡೆ ಹೋಗ್ಬಿಟ್ಟಿದ್ದೀನಿ, ನನಗೆ ಯಾವ ಕಡೆಯೂ ನನಗೇನೂ ಪರಿಹಾರ ಸಿಗಲಿಲ್ಲ, ನಾನು ತುಂಬ ಒಳ್ಳೆಯದಾಗುತ್ತೆ, ನಿಮ್ಮ ಮಹಾಲಕ್ಷ್ಮಿ ಶ್ರೀಚಕ್ರ ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಕೇಳಿದ್ದೀನಿ, ದಯವಿಟ್ಟು ನನಗೇನಾದರೂ ಮಾಡಿ ಒಳ್ಳೆ ದಾರಿಗಳನ್ನ ತೋರಿಸ್ಕೊಡಿ ಗುರುಗಳೇ ಅಂತ ಬಂದೆ. ಅವರು ಅಮ್ಮ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತಗೊಳ್ಳಿ, ಮತ್ತು ನಿಮ್ಮ ಜಾತಕ ಕಳಿಸಿ, ನಾನು ಮಾತಾಡ್ತೀನಿ ನೋಡ್ತೀನಿ, ಆಮೇಲೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ಕಳಿಸ್ಕೊಟ್ಟೆ. ಆಮೇಲೆ ಶ್ರೀಚಕ್ರನ ನನಗೆ ವಾಪಸ್ಸು ಕಳಿಸ್ಕೊಟ್ರು. ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ, ಆಮೇಲೆ ಏನು ಮಿರಾಕಲ್ ನಡೀತು ಅಂತ ನೀವು ಹೇಳಿದ್ರು ನಾನು ನಂಬಲ್ಲ, ನಾನು ಹೇಳಿದ್ರು ನೀವು ನಂಬಲ್ಲ, ಆ ರೀತಿ ಮಿರಾಕಲ್ ನಡೀತು ನನ್ನ ಲೈಫಲ್ಲಿ. ಅಂದರೆ ಒಂದೊಂದಾಗಿ ಏನು ನನ್ನ ಹಸ್ಬೆಂಡಿಗೆ ಕೆಲಸ ಇರಲಿಲ್ಲ, ಅವರೇ ಫೋನ್ ಮಾಡೋರು, ಸರ್ ಬನ್ನಿ ಕೆಲಸ ಇದೆ ಬನ್ನಿ ಕೆಲಸ ಕೊಡ್ತೀವಿ ಅಂತ ಅವರೇ ಫೋನ್ ಮಾಡಿ ಮಾಡಿ ನನ್ನ ಹಸ್ಬೆಂಡ್ ಕೆಲಸ ಕರೆಸ್ಕೊಂಡು ಕೆಲಸ ಕೊಟ್ಟರು.
ಮತ್ತು ನಂದು ಏನು ಜಮೀನ್ದು ವಿಷಯ ಬಂದು ಕಿರಿಕಿರಿ ಆಗಿತ್ತಲ್ಲ, ಸಂಬಂಧಿಕರು ಕಿರಿಕಿರಿ ಮಾಡಿದ್ರಲ್ಲ, ಅವ್ರು ಬಂದು ಫೋನ್ ಮಾಡಿ, ಇಲ್ಲ ನಮಗೇ ಸಮಸ್ಯೆ ಆಗ್ತಿದೆ, ನಾವೇ ಮಾರಬೇಕು ಅಂದ್ಕೊಂಡಿದ್ದೀವಿ, ಅವ್ರು ಮಾರಬೇಕು ಅಂದ್ಕೊಂಡ್ರು, ನಾವು ಮಾರಬೇಕು ಅಂದರು ನಾವು ಸೈನ್ ಮಾಡಬೇಕಲ್ವಾ, ನಮಗೂ ಅಧಿಕಾರ ಇದೆ ಅಲ್ವಾ, ಅದಕ್ಕೋಸ್ಕರ ಅವರೇ ಬಂದರು, ನಮಗೂ ಸಮಸ್ಯೆ ಆಗ್ತಾಯಿದೆ, ಸೈನ್ ಮಾಡಿಕೊಡಿ ಜಮೀನು ವಿಷಯ, ಇಲ್ಲ ನಮಗೂ ಬೇಕಾಗಿಂತ ಅವರೇ ಬಂದು ನಮ್ಮದು ಏನು ಜಮೀನಿದೆ ನಮಗೆ ಮಾಡಿಕೊಟ್ಟು, ಅವ್ರ ಜಮೀನು ಏನಿದೆ ಅವ್ರು ತೊಗೊಂಡೋಗಿ ಅವರೇ ತಾನಾಗಿ ತಾನೇ ಬಂದು ಸೈನ್ ಮಾಡಿಕೊಟ್ಟು ಹೋದರು. ಮತ್ತು ಇನ್ನೊಂದು ವಿಷಯ ಏನಂದರೆ, ಇನ್ನೊಂದು ಏನು ಒಳ್ಳೇದಾಯಿತು ಅಂದರೆ ಅಂಗಡಿ ವಿಷಯ. ಅಂಗಡಿ ಏನು ಲಾಸಲ್ಲಿ ನಾವು ಕ್ಲೋಸ್ ಮಾಡ್ದೋ, ಮತ್ತೆ ಓಪನ್ ಮಾಡಿದೆ ನಾನು. ಮತ್ತೆ ಓಪನ್ ಮಾಡಿ ನನ್ನ ಹಸ್ಬೆಂಡಿಗೂ ಬೇರೆ ಕಡೆ ತುಂಬ ಒಳ್ಳೆ ಕೆಲಸ ಸಿಕ್ತು, ನನಗೂ ಒಂದು ಕೆಲಸ ಸಿಕ್ತಲ್ಲ, ಅಂಗಡಿ ಓಪನ್ ಮಾಡಿದೆ. ಅಂಗಡಿ ಓಪನ್ ಮಾಡಿ ಮತ್ತು ನೆಕ್ಸ್ಟು ಏನು ಆವಾಗ ನನಗೇನು ಊಟ ಮಾಡೋಕ್ಕೆ ಕೂಡ ನನಗೆ ಟೈಮ್ ಸಿಗ್ತಾ ಇಲ್ಲ, ಅದೇ ರೀತಿ ಭರ್ಜರಿ ವ್ಯಾಪಾರ, ತುಂಬ ಚೆನ್ನಾಗಿ ವ್ಯಾಪಾರ ಆಯಿತು. ನನಗೆ ಏನು ಮಿರಾಕಲು ಏನೋ ಗೊತ್ತಿಲ್ಲ, ಗುರುಗಳು ನನಗೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಕೊಟ್ಟರು, ತುಂಬ ಒಳ್ಳೆಯದಾಯಿತು. ಎಲ್ಲ ಸಮಸ್ಯೆಗಳು ಒಂದೊಂದಾಗಿ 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 ಕ್ಲಿಯರ್ ಆಗ್ತಾ ಬಂದವು. ಇವಾಗ ನನ್ನ ಲೈಫಲ್ಲಿ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೆ ತುಂಬ ಖುಷಿ ಪಡ್ತೀನಿ, ತುಂಬ ಖುಷಿ ಪಡ್ತೀನಿ. ಏನಂದರೆ ನನ್ನ ಫ್ರೆಂಡ್ಸು ಸಹ ಈಗ ಹೇಳಿದ್ದಾರೆ, ನೋಡಿ ನನಗೂ ಶ್ರೀಚಕ್ರ ಯಂತ್ರ ಮಾಡಿಕೊಡಿ, ಮಾಡಿಸಿ ಕೊಡಿ ಅಂತ ಹೇಳಿದ್ದಾರೆ ಗುರುಗಳೇ, ನೀವು ಶ್ರೀಚಕ್ರ ಯಂತ್ರ ಮಾಡಿಕೊಡ್ಬೇಕು ದಯವಿಟ್ಟು. ನನ್ನ ಫ್ರೆಂಡ್ಸಿಗೂ 4-5 ಜನ ಹೇಳಿದ್ದಾರೆ, ಅವರಿಗೂ ಶ್ರೀಚಕ್ರ ಯಂತ್ರ ಕೊಡಿ, ಅವರಿಗೂ ನಿಮ್ಮಿಂದ ಒಳ್ಳೆಯದಾಗಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ ಗುರುಗಳೇ. ನಿಮ್ಮಿಂದ ನನಗೆ ಮಾತ್ರ ತುಂಬ ಒಳ್ಳೆಯದಾಗಿದೆ, ತುಂಬ ಧನ್ಯವಾದಗಳು ಗುರುಗಳೇ. ನಾನು ನನ್ನ ಜೀವನದಲ್ಲಿ ಯಾವತ್ತೂ ನಿಮ್ಮನ್ನು ಮರೆಯಲ್ಲ. ತುಂಬ thanks, ತುಂಬ thanks ಗುರುಗಳೇ.
ತುಂಬಾ ಸಂತೋಷಮ್ಮ, ನಿಮ್ಮ ಮಾತನ್ನು ಕೇಳಿ ನನಗಂತೂ ರೋಮಾಂಚನ, ಒಂಥರ ವೈಬ್ರೇಷನ್ ಬಂದಂಗೆ ಆಗ್ತಾ ಇದೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತಗೊಳ್ಳಿ, ನಿಮಗೆ ಒಳಿತನ್ನ ಮಾಡಿದ ಶ್ರೀಚಕ್ರ ಯಂತ್ರವನ್ನ ನಮ್ಮ ವೀಕ್ಷಕರಿಗೆ ಒಂದ್ಸಲ ತೋರಿಸಿ, ಅವರು ಕೂಡ ಇದ್ರ ಬಗ್ಗೆ ಏನಾದ್ರೂ ಹೇಳ್ತಾ ಇದ್ರೆ ಹೇಳಿ ಮಾತನ್ನು.
ನೋಡಿ ನೋಡಿ ಶ್ರೀಚಕ್ರ ಯಂತ್ರ ತಗೊಳ್ಳಿ, ನಿಮ್ಮ ಮನೇಲಿ ಒಳ್ಳೆಯದಾಗುತ್ತೆ. ಏನು ಕೆಟ್ಟ ಕೆಟ್ಟ ಸಮಸ್ಯೆಗಳಿದೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಒಂದೊಂದಾಗಿ ಒಂದೊಂದಾಗೆ. ನಾನು ಲಾಸ್ಟು ಡಿಸೆಂಬರ್ 2024ರಲ್ಲಿ ಈ ಶ್ರೀಚಕ್ರ ತಗೊಂಡು ಪೂಜೆ ಮಾಡ್ತಾ ಬಂದೆ. ಇವಾಗ ಈ ವರ್ಷ ಬಂದು ನನಗೆ ತುಂಬ ಒಳ್ಳೆಯದಾಗಿದೆ, ನನ್ನ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ. ನೀವು ತಗೊಳ್ಳಿ, ನಿಮಗೂ ಒಳ್ಳೆಯದಾಗಲಿ. ಶ್ರೀಚಕ್ರ ತಗೊಂಡು ಪೂಜೆ ಮಾಡಿ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಗುರುಗಳೇ. ಮಾಡಿಕೊಡಿ, ಒಳ್ಳೆಯದಾಗಲಿ ಗುರುಗಳೇ. ನನ್ನ ಫ್ರೆಂಡ್ಸಿಗೂ ಕೊಡಿ ಗುರುಗಳೇ.
ತುಂಬಾ ಸಂತೋಷ, ತುಂಬಾ ಸಂತೋಷ ಅಮ್ಮ, ತುಂಬಾ ಸಂತೋಷ. ಇಷ್ಟು ತುಂಬಾ ದೂರದ ಊರಿನಿಂದ ಬಂದು ನಿಮ್ಮ ಜೀವನದಲ್ಲಿ ಮೊದಲು ಹೇಗೆ ಕಷ್ಟ ಇತ್ತು ಶ್ರೀಚಕ್ರ ತಗೊಳ್ಳೋದಕ್ಕಿಂತ, ತಗೊಂಡ್ಮೇಲೆ ಈಗ ಹೇಗಾಯ್ತು ಅಂತ ತುಂಬಾ ಮನಸ್ಸು ತುಂಬಿ ಹೇಳಿದ್ದೀರಾ. ಹೃದಯ ಸ್ಪರ್ಶಿಯಾಗಿ ಆಡಿಯನ್ಸಿಗೆ ಅದು ಕೇಳಿದ್ರೇನೆ ಒಂದು ವೈಬ್ರೇಷನ್ ಬರುತ್ತೆ, ಒಂದು ದೈವೀಯ ಭಾವನೆ ಬರೋ ತರ. ನೀವು ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನಮ್ಮ ಶ್ರೀಚಕ್ರ ಯಂತ್ರ ನಾವು ಸಿದ್ಧಿ ಮಾಡಿ ಕಳಿಸಿದ್ಮೇಲೆ ಇಷ್ಟೆಲ್ಲ ಆಯ್ತಾ ಅಂತ ಹೇಳಿ ನನಗೆ ನೀವು ಹೇಳಿದ್ರಿ ಒಂದು ವರ್ಷ ತುಂಬದ್ರೊಳಗಡೆ ಬಂದು ನಾನು ಹೇಳ್ತೀನಿ ಗುರುಗಳೇ, ಆವಾಗಲೇ ನೇರ ಪ್ರಸಾರದಲ್ಲೇ ಮಾತಾಡ್ತೀನಿ ಏನೆಲ್ಲ ಒಳ್ಳೇದಾಗುತ್ತ ಆಗಿದೆ ಅಂತ ಹೇಳಿ ಅಂತ.
ಹೌದು ಗುರುಗಳೇ, ನಾನು ಹೇಳಿದ್ದೆ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೆ.
ಬಹಳ ಸಂತೋಷ, ಬಹಳ ಸಂತೋಷ, ಬಹಳ ಸಂತೋಷ,
ತುಂಬ ಒಳ್ಳೆಯದಾಗಿದೆ. ನನಗೇನು ಸಮಸ್ಯೆಗಳಿತ್ತು ಅದೆಲ್ಲ ಪರಿಹಾರ ಆಗಿದೆ.
ಬಹಳ ಸಂತೋಷ,
ಅದಕ್ಕೋಸ್ಕರ ಬಂದು ಮಾತಾಡ್ತಾ ಇದ್ದೀನಿ. ವೀಕ್ಷಕರಿಗೂ ಒಳ್ಳೇದಾಗಲಿ, ತಗೊಳ್ಳಿ, ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ತುಂಬಾ ಸಂತೋಷ, ತುಂಬಾ ಹೃದಯದ ಧನ್ಯವಾದಗಳು ತಮಗೆ, ತುಂಬಾ ಹೃದಯದ ಧನ್ಯವಾದಗಳು, ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ದೂರದ ಮೈಸೂರಿನಿಂದ ಬಂದಂತಹ ಮಹಾಲಕ್ಷ್ಮಿಯವರು ಎಷ್ಟು ಹೃದಯ ಸ್ಪರ್ಶಿಯಾಗಿ ಮಾತಾಡಿದ್ರು ಅಂದ್ರೆ ಅವರಿಗೆ ನನಗಿನ್ನೂ ಚೆನ್ನಾಗಿ ನೆನಪಿದೆ. ಲಾಸ್ಟ್ ಇಯರ್ 2024 ಡಿಸೆಂಬರ್ ಅಲ್ಲಿ ಪ್ರಯೋಗಾರ್ಥವಾಗಿ ನಾವು ಕೆಲವೇ ಬೆರಳೆಣಿಕೆಯಷ್ಟು ವೀಕ್ಷಕರಿಗೆ ಶ್ರೀಚಕ್ರ ಯಂತ್ರ ಕೊಟ್ಟಿದ್ವಿ. ಅದರಲ್ಲಿ ಇವರು ಒಬ್ರು. ನಾನು ಹೇಳಿದ್ದೆ, ಚಾಲೆಂಜ್ ಮಾಡಿದ್ದೆ, ಒಂದು ವರ್ಷ ತುಂಬುವಷ್ಟರಲ್ಲಿ ನೀವು ಸ್ಟುಡಿಯೋಗೆ ಬಂದು ಮಾತಾಡ್ತೀರಾ ಅಂತ. ಅದೇ ಪ್ರಕಾರವಾಗಿ ಅವರು ಬಂದು ಮಾತಾಡಿದ್ದಾರೆ. ಅವರ ಜೀವನದ ಸಕಲ ಸಂಕಷ್ಟಗಳು ಕರಗಿ ಮಂಜಿನಂತ ಕರಗಿ ಹೋಗಿದೆ. ಅವರ ವ್ಯಾಪಾರ, ಗ್ರಾಸರಿ ಸ್ಟೋರ್ ಏನಿತ್ತು, ಕಾಲಿಡೋದಕ್ಕೆ ಜಾಗ ಇಲ್ಲ, ಊಟಕ್ಕೂ ಸಮಯ ಇರಲಿಲ್ಲ, ಹಂಗ ನಡೀತಾ ಇತ್ತು. ಅಂತ ಅಂಗಡಿಯನ್ನ ಕ್ಲೋಸ್ ಮಾಡಿಸಿ ಬಿಟ್ಟಿದ್ರು ಶತ್ರುಗಳು. ನಿಂಬೆಹಣ್ಣು, ಮಾಟ, ಮಂತ್ರ, ತಂತ್ರ ಎಲ್ಲ ತುಂಬಾ ಚೆನ್ನಾಗಿ ನಡೀತಿದ್ದಂತ ಅಂಗಡಿಯನ್ನ ಕ್ಲೋಸ್ ಮಾಡಿಸ್ಬಿಟ್ಟಿದ್ರು ಮಾಟದ ಮಂತ್ರ ತಂತ್ರ ದುಷ್ಟ ಶಕ್ತಿಗಳಿಂದ. ಈಗ ಮತ್ತೆ ಅದು ಶ್ರೀಚಕ್ರ ಪೂಜೆ ಮಾಡಿದ್ಮೇಲೆ ರೀಓಪನ್ ಆಗಿದೆ. ಅವರ ಯಜಮಾನರು ಕೆಲಸ ಕಳ್ಕೊಂಡಿದ್ರು, ಕೆಲಸ ಸಿಕ್ಕಿದೆ. ಮಕ್ಕಳಿಗೆ ಯಾವ ಒಂದು ವಿಷನ್ ಇತ್ತು ಅವ್ರಿಗೆ, ಇದೇ ಇನ್ಸ್ಟಿಟ್ಯೂಟ್ ಅಲ್ಲಿ ಓದಿಸ್ಬೇಕು, ಇದೇ ಒಂದು ಶಾಲೆಯಲ್ಲಿ ಓದಿಸ್ಬೇಕು ಅನ್ನೋದು ಅದು ಕನಸಾಗಿದೆ. ಬಹಳ ಈ ಎಲ್ಲ ಚಮತ್ಕಾರ ಮಾಡಿದ್ದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸಿ ಪೂಜೆ ಮಾಡಿದ್ಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ವೀಕ್ಷಕರೇ, ನೀವು ಕೂಡ ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ಲಿ, ಅದರಿಂದ ಹೊರಗಡೆ ಬರಬೇಕು, ಒಳಿತನ ಕಾಣಬೇಕು ಅಂತಂದ್ರೆ jeeth media network ಅಲ್ಲಿ ಶ್ರೀಚಕ್ರ ಯಂತ್ರ ಈಗ ಸಿದ್ಧಿಯಾಗಿ ಪೂಜೆ ಆಗ್ತಾ ಇದೆ. ನಿಮ್ಮ ಹೆಸರಲ್ಲಿ ಬುಕ್ ಮಾಡಿಸ್ಕೊಳ್ಳಿ. ಬುಕ್ ಮಾಡಿಸ್ಕೊಳ್ಳೋದಕ್ಕೆ ಈ ನಂಬರ್ ಅಧಿಕೃತವಾದಂತ ವಾಟ್ಸಪ್ ನಂಬರ್ ಇದು. ಇದಕ್ಕೆ ತಾವು ಕರೆ ಮಾಡೋದು ಬೇಡ, ವಾಟ್ಸಪ್ ಮೆಸೇಜ್ ಮಾಡಿ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಇದಕ್ಕೆ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ಇದನ್ನ ಸಿದ್ಧಿ ಪೂಜೆಗಿಡುತ್ತೆ. ನಾನೇ ನನ್ನ ಕೈಯಾರೆ 10ರಿಂದ 15 ಲಕ್ಷ ಸಿದ್ಧಿ ಜಪ ಮಾಡಿ 30ರಿಂದ 40 ದಿವಸ ಆದ್ಮೇಲೆ ಮನೆ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ನೇರ ಪ್ರಸಾರ ಮುಗಿಸ್ತಾ ಇದ್ದೀನಿ. ಈ ನಂಬರನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇದೇ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ, ಶ್ರೀಚಕ್ರ ಯಂತ್ರ ಬೇಕು ಅಂತ. ಮತ್ತೆ ವೀಕ್ಷಕರೇ, ಶ್ರೀಚಕ್ರ ಯಂತ್ರ ಪೂಜೆ ಮಾಡಿ ಒಳಿತನ್ನ ಕಂಡು ನಾವೇ ಸ್ಟುಡಿಯೋಗೆ ಬಂದು ಮಾತಾಡ್ತೀವಿ ಅಂತ ಅವರು ಸ್ವತಃ ತಾವು ಮೋಟಿವೇಟ್ ಆಗಿ ಬಂದು ಮಾತಾಡುವಂತ ವೀಕ್ಷಕರನ್ನ ನೇರ ಪ್ರಸಾರದಲ್ಲಿ ನಾನೇ ಖುದ್ದಾಗಿ ಮಾತಾಡಿಸ್ತೀನಿ. ಅದು ನನ್ನ ಜವಾಬ್ದಾರಿ ಕೂಡ ಆಗಿರುತ್ತೆ. ಯಾಕೆಂದ್ರೆ ಅವರು ಇಚ್ಛೆ ಪಟ್ಟಿರ್ತಾರೆ, ಆಸೆ ಪಟ್ಟಿರ್ತಾರೆ. ಶ್ರೀಚಕ್ರ ತಗೊಳ್ಳೋದಕ್ಕಿಂತ ಮುಂಚೆ ಹೇಗಿತ್ತು ಪರಿಸ್ಥಿತಿ, ಈಗ ಹೇಗಿದೆ ಅನ್ನೋದನ್ನ ಮಾತಾಡ್ತೀವಿ ಗುರುಗಳೇ, ಒಂದು ಅವಕಾಶ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ನಾನು ಕರೆದು ಕೂರಿಸಿ ಮಾತಾಡಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಶ್ರೀಚಕ್ರ ಯಂತ್ರದಿಂದ ಒಳಿತನ ಕಂಡಂತ ಇನ್ನೊಬ್ಬ ವೀಕ್ಷಕರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ.